ಶರಣು ಶರಣಾರ್ಥಿರಿಪ್ಪ, ನಾನು ನಿಮ್ಮ ಸಂಜು ಬಸಯ್ಯ. ಸಂಜು ಬಸಯ್ಯ ಜವಾರಿ ಹುಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ರೀ. ಭಾಳ ದಿವಸಗಳ ನಂತರ ಮತ್ತೊಂದು ನಿಮಗೆ ಲಾಗ್ ವಿಡಿಯೋ ತೊಗೊಂಬರಾಕತ್ತೀನಿ ರೀ. ಈ ಲಾಗ್ ವಿಡಿಯೋ ಮಾಡುವಂಥ ವಿಶೇಷತೆ ಏನಪ್ಪ ಅಂತಂದ್ರೆ, ನಾವಿವತ್ತು ನಮ್ಮ ಕುಟುಂಬ ಸಮೇತವಾಗಿ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೊಂಟೀವ್ರಿ. ಚನ್ನಬಸವೇಶ್ವರ ಆಶೀರ್ವಾದ ಯಾರ್ಯಾರು ಪಡೆದಿಲ್ರಿ, ದಯವಿಟ್ಟು ಈ ವಿಡಿಯೋದಾಗ ಪಡ್ಕೊಂಬಿಡ್ರಿ. ಬರ್ರಿ, ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗೋನು. ಹೋಗು ದಾರ್ಯ ನಡಬರಕ ನಮ್ದು ಏನು ಕಿತಾಬಜಿ ಆಗೈತಿ ತಾವೆಲ್ಲ ನೋಡ್ರಿ, ಭಾಳ ಫನ್ನಿ ಆಗೈತಿ. ಮತ್ತು ಯಾಕೆ ತಡ ಮಾಡಿದ್ರಿ, ಬರ್ರಿ ಹಂಗಾರೆ ಹೋಗುನು, ಉಳವಿ ಚನ್ನಬಸವೇಶ್ವರ ದೇವಸ್ಥಾನ ನೋಡುನು. ಟ್ರೋಲ್ ಆಗತ್ತೆ ಇದು, ಟ್ರೋಲ್ ಆಗತ್ತೆ, ಟ್ರೋಲ್ ಆಗತ್ತೆ ಇದು, ಟ್ರೋಲ್ ಆಗತ್ತೆ. ಯಾಕೆ ಈ ಹಾಡಾಡಕತ್ತಾನಂತ ನೀವು ಕನ್ಫ್ಯೂಸ್ ಹಾಕೋಬೇಡ್ರಿ. ಯೂಟ್ಯೂಬ್ನ್ಯಾಗ ಫುಲ್ಲು ಧೂಳು ಎಬ್ಬಿಸ್ಬಿಟ್ಟತಿ ಹಾಡ್ರಿ. ಈ ವಿಡಿಯೋ ಯಾಕೆ ನಮ್ಮದು ಟ್ರೋಲ್ ಆಗಬಾರ್ದು ಅಂತ ನನ್ನ ವಿಚಾರ ಇತ್ತು ರೀ, ಹಂಗಾಗಿ ಹಾಡೀನಿ ರೀ. ಹಿಂಗೆ ಹಾಡ ಕೇಳ್ಕೊತ ಕೇಳ್ಕೊತ ಘಾಟ್ ಸೆಕ್ಷನ್ ಅಂತ ನಾವು ದಾಟಿದ್ದ ನಮಗೆ ಗೊತ್ತಾಗಿಲ್ಲ ರೀ. ಹಿಂಗಾಗಿ ಈ ಹಾಡ ಹಾಡ್ಕೊಂತ ಈ ಹಾಡ ಕೇಳ್ಕೊಂತ ನಾವು ಫುಲ್ ಫನ್ನಿಯಾಗಿ ಡಾನ್ಸ್ ಗಿನ್ಸ್ ಹೊಡ್ಕೋತ ಒಟ್ಟು ಅಡ್ಡಾಡ್ಬಿಟ್ಟಿವಿ ರೀ. ಮತ್ತು ಘಾಟ್ ಸೆಕ್ಷನ್ದಾಗ ರೀ ಭಾಳ ನೀಟಾಗಿ ಗಾಡಿ ಹೊಡಿಬೇಕ್ರಿ. ಮತ್ತು ಅಡ್ಡ ತಿಡ್ಡ ಹೊಡೆದು ನಾವು ಅಡ್ಡ ಹೋಗಿ ಅವ್ರು ಅಡ್ಡ ಬಂದು ಮತ್ತು ಕಾ ಹ್ಞೂ ಅನ್ನೋ ಭಾಗ ಆಗಬಾರ್ದು. ಹಿಂಗಾಗಿ ಘಾಟ್ ಸೆಕ್ಷನ್ದಾಗ ನೀಟಾಗಿ ಗಾಡಿ ಹೊಡಿದು ಭಾಳ ಚಲೋ ರೀ. ಎಷ್ಟು ನಾವು ಗಾಡಿ ಸ್ಲೋ ಹೊಡಿತೀವಿ ಒಟ್ಟು ನಾವು ಸೇಫಾಗಿ ಮುಟ್ತೀವಿ ರೀ. ಬರ್ರಿ, ವಾತಾವರಣ ನೋಡ್ರಿ, ನೇಚರ್ ಎಷ್ಟು ಚಂದ ಐತಿ, ಭಾಳ ಖುಷಿ ಆತ್ರಪ್ಪ ಈ ವಾತಾವರಣ, ಈ ನೇಚರ್ ನೋಡಿ ನಮಗೆ. ಪ್ರಧಾನಿ ಊರ್ನ್ಯಾಗ ನಮ್ದು ಏನೋ ಒಂದು ಪಾಯಿಂಟ್ ನಡ್ದೈತಿ, ಕೇಳ್ರಿ.
ಅಣ್ಣ, ಇದು ಯಾವ್ರಿ? ಪ್ರಧಾನಿ ಇಲ್ಲ, ಅದು ಮೋದಿಜಿ ಅವ್ರ ಮನೆ ಬೇಕಿತ್ತು.
ನಾ ಕೇಳಿದೇನು ತಪ್ಪೈತೇನ್ರಿಪ್ಪ? ಅಲ್ಲಿ ಪ್ರಧಾನಿ ಅಂತ ಊರ ಹೆಸರು ಐತ್ರಿಪ್ಪ, ಮೋದಿಜಿಯವ್ರ ಮನೆ ಎಲ್ಲಿ ಬರ್ತೈತೆ ಅಂತ ಕೇಳಿನ್ರಿಪ್ಪ. ಅಣ್ಣ ನಾನೇನು ಹೊಡಿತಾನೆ ಮಾಡಿದ್ ನೀನು ಸುಮ್ಮ ಆದಾಗ.
ನನ್ನ ಗಂಡ ಕೆಟ್ಟ ಕಾಡ್ಸೋರಪ್ಪ ಮಂದಿಗೆ. ಇವತ್ತಿಲ್ಲ ನಾಳೆ ಮಂದಿ ಕಡೆ ಬಡಸ್ಕೊಳ್ಳೋದೊಂದು ಉಳ್ದೈತೆ ನೋಡ್ರಿ. ಒಟ್ಟು ಪ್ರಧಾನಿ ಊರು ಬಂದಿದ್ ಕೂಡಲೇ ಪ್ರಧಾನಿ ಮಂತ್ರಿ ಇರ್ತಾರೇನ್ರಿ ಅಲ್ಲಿ? ಏನು ವಿಚಿತ್ರ ಏನೋ, ಛೇ ಛೇ ಛೇ. ಚಲೋ ಪ್ಲೇಸಿಗೆ ಕರ್ಕೊಂಡು ಹೊಂಟಾರ, ನನಗಂತ್ರ ಮಸ್ತ್ ಖುಷಿ ಆತ. ಇಲ್ಲಿ ಘಾಟ್ ಸೆಕ್ಷನ್ ಕಾರ್ ನೋಡಕತ್ರ ನನಗಂತ್ರ ಭಾಳ ಮಜಾ ಬತ್ರಿ. ನಾ ಹತ್ರ ಡ್ಯಾನ್ಸ್ ಮಾಡೋದೇ ಮಾಡೋದು, ಗಾಡ್ಯಾಗ ಡ್ಯಾನ್ಸ್ ಕುಣಿಯೋದೇ ಕುಣಿಯೋದ್ರಿಪ್ಪ. ನೋಡ್ರಿ ನನ್ನ ಗಂಡ, ಅಯ್ಯ ಇವಾಗ ಅಟ್ಟ ನೋಡ್ರಿ ನನ್ನ ಮಕ ಚಂದ ಕಂಡಿದ್ದೆ.
ಹಿಂಗೆ ಟೈಮ್ ಪಾಸ್ ಮಾಡ್ಕೊಂತ ನಮ್ಮೂರಿಂದ ನೂರ ಎಂಬತ್ತು ಕಿಲೋಮೀಟ್ರ್ ಹೆಂಗೆ ಬಂದೀವಿ ಅಂತ ಗೊತ್ತಾಗಿಲ್ಲ ಒಟ್ಟು ನಮಗೆ. ಒಟ್ಟು ಬಂದು ಮುಟ್ಟಿದ್ವು ರೀ. ಸುಕ್ಷೇತ್ರ ಉಳವಿ ಸ್ವಾಗತ ಅಂತ ದ್ವಾರ ಬಾಗಿಲು, ಪ್ರಶ್ನೆ ದ್ವಾರ ಬಾಗಿಲು ಅದ. ಸುಕ್ಷೇತ್ರ ಉಳವಿ ಪ್ರವೇಶ ದ್ವಾರ ಬಾಗಿಲು ಅದ. ಇಲ್ಲಿಂದ ಉಳವಿ ಕೇವಲ ನಾಲ್ಕು ಕಿಲೋಮೀಟ್ರ್ ಐತ್ರಿ. ಬರ್ರಿ ಹೋಗುನು. ಉಳವಿ ಚನ್ನಬಸವೇಶ್ವರ ಮಹಾದ್ವಾರಕ್ಕೆ ಬಂದೀವ್ರಿ. ಒಳಗೆ ಹೋಗುನು, ಇನ್ನು ದರ್ಶನ ಗಿರ್ಶನ ಮಾಡ್ಕೊಂಡು ಆರಾಮ್ಸೆ ಹೊರಗೆ ಬರೋಣ್ರಿ. ಇಲ್ಲಿಗೆ ನಮ್ಮ ಮಾತು ಮುಗಿಸ್ತೀರಿ. ಒಳಗೆ ದರ್ಶನ ಗಿರ್ಶನ ಎಲ್ಲ ತಾವು ಮಾಡ್ಕೋರಿ. ಯಾಕೆ ನಾವು ಮಾತಾಡಿದ್ರೆ ನಿಮ್ಮ ದರ್ಶನ ನೀಟಾಗಿ ಆಗೋದಿಲ್ಲ. ಹಿಂಗಾಗಿ ಈ ಮನುಷ್ಯಾಗ ಹನ್ನೆರಡು ಜಂಡ್ಯಾಟೊಳಗೆ ನೆಮ್ಮದಿ ಬೇಕ್ರಿಪ್ಪ, ಮನುಷ್ಯಗೆ ನೆಮ್ಮದಿ ಬೇಕಪ್ಪ ಅನ್ನೋದಿತ್ತಂದ್ರೆ ಇಂಥ ಜಾಗಕ್ಕೆ ಬರ್ರಿ. ಒಳ್ಳೆ ವಾತಾವರಣ, ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಕಾಲ ಕಳೆದು ಆರಾಮ್ಸೆ ಹೋಗ್ಬೋದ್ರಿ. ಬರ್ರಿ ಒಮ್ಮೆ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡ್ರಿ. ಉಳವಿ ಚನ್ನಬಸವೇಶ್ವರ ಆಶೀರ್ವಾದ ಪಡ್ಕೊ ನೀವು ದರ್ಶನ ತಗೊಳ್ರಿ. ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ.
ಜೈ ಉಳವಿ ಚನ್ನಬಸವೇಶ್ವರ. ಬರ್ರಿ ಎಲ್ಲರೂ ದರ್ಶನ ತಗೊಳ್ರಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಶರಣ್ರಿ ಶರಣಾರ್ಥಿ. ಒಳ್ಳೆ ಒಳ್ಳೆ ಕಲ್ಯಾಣ ಮಂಟಪಗಳು ಅದಾವ, ಒಳ್ಳೆ ಒಳ್ಳೆ ಆ, ವಸತಿ ನಿಲಯಗಳು ಅದಾವ. ಬೇಕಾದಂಗೆ ಬಂದು ಬೇಕಾದಂಗೆ ವಸತಿ ಮಾಡ್ಕೋಬೋದ್ರಿ. ಬರ್ರಿ, ಒಳಗೆ ಹೊಂಟಿವ್ರಿ ನಾವು ದೇವಸ್ಥಾನಕ್ಕೆ. ನಡ್ರಿ ಹಂಗಾರೆ ದರ್ಶನ ತಗೊಳ್ಳೋಣ, ಮತ್ತೆ ಯಾಕೆ ಲೇಟ್ ಮಾಡೋಣ್ರಿ? ಇಟ್ಟು ತನಕ ಕಾಯ್ಸಿನ ಪಾಪ ನಿಮ್ಗೆ. ಬರ್ರಿ ಹಂಗಾರೆ ಹೋಗುನು. ಇಲ್ಲಿ ಅಭಿಷೇಕಕ್ಕೆ ಅಂತೇಳಿ ಪಾವತಿ ಮಾಡ್ಯಾರ್ರಿ. ನಿಮ್ಗೆ ಯಾವ ಅಭಿಷೇಕ ಮಾಡಿಸ್ಬೇಕು ಅನ್ನೋದಿತ್ತು ಅಂದ್ರೆ ಪಾವತಿ ತೆಗಿಸ್ಕೋಬೇಕ್ರಿ. ಪಾವತಿ ತೆಗಿಸ್ಕೊಂಡು ಅಭಿಷೇಕ ಮಾಡಿಸ್ತಾರ್ರಿ. ಅಭಿಷೇಕ ಮಾಡ್ತಾರೆ, ಭಾಳ ನೆಮ್ಮದಿಯಿಂದ ಕೂತ್ಕೊಂಡು ಆರಾಮ್ಸೆ ಅಭಿಷೇಕ ಮಾಡಿಸ್ಬೋದು ರೀ. ಐದುನೂರು ರೂಪಾಯಿದಿಂದ ಪ್ರಾರಂಭ ಐತ್ರಿ ಇಲ್ಲಿ. ಪಾವತಿ ತೆಗಿಸ್ಕೊರಿ, ನಿಮ್ಗೆ ಯಾವ್ದು ಬೇಕಾದಂತ ತೆಗಿಸ್ಕೊರಿ. ನಾವಂತಿ ಆ, ಪಾವತಿ ತೆಗಿಸ್ಕೊಂಡು ಅಭಿಷೇಕ ಕುಂತು ಬಿಟ್ಟವ್ರು ನಾವು.
ವಾತ್ಸಲ್ಯ ಸದ್ಭಕ್ತ ಸುಶೀಲ ಸಂಪನ್ನಾಂತ ಶ್ರೀಮಾನ್ ಶ್ರೀ ಶ್ರೀ ಸಂಜು ಬಸಯ್ಯ ಅವರು ಬಂಧುಗಳು ನಾಮಧೇಯಸ್ಯ ಸಕಲ ಕುಟುಂಬ ವರ್ಗಸ್ಯ ಅಸ್ಯ ಧರ್ಮ ಪತ್ನಿ ವರ್ಗಸ್ಯ ಪಲ್ಲವಿ ಸಂಜು ಬಸಯ್ಯ ಅವರು ಬಂಧುಗಳು ನಾಮಧೇಯಸ್ಯ ಶಿವಲೀಲ ನಾಮಧೇಯ ನಮಸ್ತುಭ್ಯಂ ಶಂಭವೇ ಸರ್ವಜಷ್ಣವೇ ಸಿಂಹಾಸನಂ ಚಾರು ಕಾಮೇಶ್ವರೇಕರ ಶ್ರೀ ಗುರು ಚನ್ನಬಸವೇಶ್ವರ ನಮಃ. ಸಿಂಹಾಸನಂ ಸಮರ್ಪಯಾಮಿ. ಕೈ ಹಿಡ್ಕೊಳ್ರಿ ಕೈ ಮುಟ್ರಿ. ಶುದ್ಧಾನಾಂ ಶುದ್ಧೇ ಪದೇ ಸರ್ವಕಾಲಸ್ಯ ಹೀನಾಯ ಪರಿಪೂರ್ಣತ್ವಾತ್ಮನೆ ಮಧುಪರ್ಕಂ ಮಹಾದೇವ ಕಲ್ಪಯಾಮಿ ಪ್ರಸದಮೇ. ಶ್ರೀ ಗುರು ಚನ್ನಬಸವೇಶ್ವರ ನಮಃ. ಮಧುಪರ್ಕಂ ಸಮರ್ಪಯಾಮಿ. ಆಪ್ಯಾಯಸ್ವ ಸಮಿತದೇವ ಶಿವಸ್ತೋಮಾವೃಷ್ಣ್ಯಂ ಭೌವಾಸ ಸಂಗತೆ ಗೋಕ್ಷೇಣ ಸ್ನಾಪಯಾಮಿ. ದಧಿಕ್ರಾಣೋ ಅಕಾರಿಷಂ ವಿಷ್ಣುರಶ್ವಸ್ಯ ವಾಜನಃ ಸುರಭಿನೋ ಮುಖಾಕೃತ್ನ ಆಯುಗಂ ಶತಾರಿಷದ ದಧ್ನ ಸ್ನಾಪಯಾಮಿ. ಮೂಲಮಂತ್ರೇಣ ನಮೋ ಹಿರಣ್ಯಬಾಹವೇ ಸೇನಾನ್ಯ ಗಜಾಂಜಪತೇ ನಮೋ ನಮೋ. ವೃಕ್ಷಭ್ಯೋ ಹರಿಕೇಶಭ್ಯಃ ಪಶೂನಾಂ ಪತೇ ನಮೋ ಸಸ್ಮಿಂಜರಾಯ ಚ ಮೇ ವರ್ಷಮಾ ಚ ಮೇ ದ್ರಾವ್ಯಾ ಚ ಮೇ ವೃದ್ಧಂಚ ಮೇ ವೃದ್ಧಿಶ್ಚ ಮೇ ಸತ್ಯಂಚ ಮೇ ಶ್ರದ್ಧಾ ಚ ಮೇ ಜಗಶ್ಚ ಮೇ ಧನಂಚ ಮೇ ಯಶಶ್ಚ ಮೇ ಯಶಶ್ಚ ಮೇ ಕ್ರೀಡಾ ಚ ಮೇ ಮೋದಶ್ಚ ಮೇ ಜಾತಂಚ ಮೇ ಜನಿಷ್ಯಮಾನಂಚ ಮೇ ಸೂಕ್ತಂಚ ಮೇ ಸುಮುಕ್ತಂಚ ಮೇ ವಿತ್ತಂಚ ಮೇ ವೇದ್ಯಂಚ ಮೇ ಭೂತಂಚ ಮೇ ಭವಿಷ್ಯಶ್ಚ ಮೇ ಸುಖಂಚ ಮೇ ಸುಮತಂಚ ಮಾ ಅರುದ್ಧಂಚ ಮೇ ಅರುದ್ಧಿಶ್ಚ ಮೇ ಕ್ಲಪ್ತಂಚ ಮೇ ಕ್ಲಪ್ತಿಶ್ಚ ಮೇ ಮತಿಶ್ಚ ಮೇ ಸುಮತಿಶ್ಚ ಮೇ. ಹರ ಓಂ ಶಾಂತಿ ಶಾಂತಿ ಶಾಂತಿಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯುರ್ಮುಕ್ಷಾಮೃತಾತ್. ಶ್ರೀ ಗುರು ಚನ್ನಬಸವೇಶ್ವರ ನಮಃ. ಭಸ್ಮಂ ಪರಿಕಲ್ಪಯಾಮಿ. ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತ್ರಿಶಾಕೈ ಬಿಲ್ವಪತ್ರೆ ಚ ಅಚ್ಛಿದ್ರೈ ಕೋಮಲೇಷು ವೈ ತವ ಪೂಜಾಂ ಕರಿಷ್ಯಾಮಿ. ಏಕಬಿಲ್ವಂ ಶಿವಾರ್ಪಣಂ. ಶ್ರೀ ಗುರು ಚನ್ನಬಸವೇಶ್ವರ ನಮಃ. ಬಿಲ್ವಪತ್ರಾಣಿ ಧಾರಯಾಮಿ. ಯರ್ ಯೋಪಾಂ ಪುಷ್ಪಂ ವೇದ ಮಹಾದೇವ ಸರ್ವಾಂಗಸ್ತಮಿರಾಪಃ ಸಬಾಹ್ಯಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರದರ್ಶಯಿತ. ಶ್ರೀ ಗುರು ಚನ್ನಬಸವೇಶ್ವರ ನಮಃ. ಜ್ಯೋತಿರ್ದೀಪಂ ದರ್ಶಯಾಮಿ. ಹರ ಓಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಶ್ರೀ ಗುರು ಚನ್ನಬಸವೇಶ್ವರ ನಮಃ. ಕರ್ಪೂರ ಜ್ಯೋತಿರ್ದೀಪಂ ದರ್ಶಯಾಮಿ. ಗುರುವೇ ಘಂಟಾರಂ ದೇವತಾ.
ನೆಮ್ಮದಿಯಿಂದ ಅಭಿಷೇಕ ಮಾಡ್ಕೊಂಡು ಹೊರಗೆ ಬಂದು ರೀ. ಹೊರಗೆ ಬಂದ ತಕ್ಷಣ ವಾತಾವರಣ ನೋಡಿ ಇನ್ನೊಂದು ಐತ್ರಿ ವಿಶೇಷ. ಈ ಒಂದು ದೇವಸ್ಥಾನದ ಒಳಗಡೆ ಅಕಸ್ಮಾತಾಗಿ ಜಾತ್ರೆ ಒಳಗಾಗಲಿ ಏನೋ ಒಂದು ಶುಭ ಕಾರ್ಯ ನಡಿಬೇಕಾದ್ರೆ ಜನಸಂಖ್ಯೆ ಜಾಸ್ತಿ ಬಂತಪ್ಪ, ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಒಂದು ಒಳ್ಳೆ ಹೊಂಡ ಐತ್ರಿ ಇಲ್ಲಿ. ಭಾರಿ ಅದ್ಭುತ ಹೊಂಡ ಐತಿ. ಹೆಣ್ಣು ಮಕ್ಕಳಿಗೆ ಬೇರೆ ಐತಿ, ಗಂಡು ಮಕ್ಕಳಿಗೆ ಬೇರೆ ಐತ್ರಿ. ತಾವೆಲ್ಲ ಹೊಂಡ ನೋಡಿದ್ರಿ. ಇದನ್ನೆಲ್ಲ ತೋರಿಸಿ ಆಮೇಲೆ ಪೂಜೆ ಮಾಡಿಸ್ಕೊಂಡು ಅಭಿಷೇಕ ಮಾಡಿಸ್ಕೊಂಡು ನಮಗೂ ಭಾಳ ಸುಸ್ತಾಗಿತ್ತು ರೀ. ಹೊಟ್ಟೆ ಅಂತೆ ಭಯಂಕರ ಹಸಿದ್ಬಿಟ್ಟಿತ್ತು. ಹಿಂಗಾಗಿ ಪ್ರಸಾದ ನಿಲಯ ಕಡೆ ಹೋದವು ರೀ. ಬಿಸಿ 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 ಉಪ್ಪಿಟ್ಟಿತ್ತು ರೀ. ಬಿಸಿ ಬಿಸಿ ಉಪ್ಪಿಟ್ಟು ಹಾಕಿದ್ರಿ. ಆರಾಮ್ಸೆ ತಿಂದುರಿಪ್ಪ, ಹೊಟ್ಟೆ ತುಂಬ ತಿನ್ರಿ ನಾನಂತೂ. ಯಾಕಂದ್ರೆ ನಮಗೆ ಉಪ್ಪಿಟ್ಟು ಅಂದ್ರೆ ಭಾಳ ಪ್ರೀತಿ ರೀ. ಮೊದಲು ಉತ್ತರ ಕರ್ನಾಟಕದವ್ರು ನೋಡ್ರಿ ನಾವು. ಜೋಳದ ರೊಟ್ಟಿ ಉಪ್ಪಿಟ್ಟು ಅಂದ್ರೆ ಭಾಳ ಪ್ರೀತಿ ನಮಗೆ. ಬಿಸಿ ಬಿಸಿ ಉಪ್ಪಿಟ್ಟಿತ್ತು ರೀ. ಈಗ ನಾನು ನಿಂತು ನೋಡ್ರಿ ಹೆಂಗೆ ಪಾಳೆ ಹಚ್ಚಾಳ. ಬರ್ರಿ, ಅನ್ನ ಉಪ್ಪಿಟ್ಟು ನೀಡ್ತಾರೆ. ಈಗ ಉಪ್ಪಿಟ್ಟು ನೀಡಿಸ್ಕೊಂಡು ಆರಾಮ್ಸೆ ಪ್ರಸಾದ ಮುಗಿಸ್ಕೊಂಡು. ಮತ್ತು ಇಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ, ಎಷ್ಟೇ ಸಾವಿರಾರು ಜನಸಂಖ್ಯೆ ಬರಲಿ, ಪ್ರಸಾದ ನಿಲಯ ಅಷ್ಟು ದೊಡ್ಡದೈತಿ. ಎಲ್ಲವೂ ಸಾವಿರಾರು ಜನಸಂಖ್ಯೆ ಬಂದರೂ ಕೂಡ ಆರಾಮಾಗಿ ನೆಮ್ಮದಿಯಿಂದ ಕೂತ್ಕೊಂಡು ಆರಾಮ್ಸೆ ಊಟ ಮಾಡ್ಬೋದು ರೀ. ಇಲ್ಲಿ ಪ್ರಸಾದ ಸೇವಿಸ್ಬೋದು. ಅಷ್ಟು ದೊಡ್ಡದಾಗೈತಿ ಹಾಲ. ಭಾಳ ಖುಷಿ ಆಯ್ತು ನಂಗೆ. ಬರ್ರಿ, ಉಪ್ಪಿಟ್ಟು ತಿನ್ನಕತ್ತೀವ್ರಿ ನಾವು. ನೀವು ಮತ್ತೆ ಬೇಯಕ್ಕೆ ಹೋಗ್ಬೇಡ್ರಿ, ನಮ್ಮನ್ನು ಬಿಟ್ಟು ತಿನ್ನತ್ತೀನಿ ಮಗನ ಅಂತೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗುಣ್ರಿ ಮತ್ತೊಂದು ವಿಡಿಯೋ ಹೊಸ ತೊಗೊಂಬರ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ. Thank you, thank you so much. ನಿಮ್ಮ ಪ್ರೀತಿ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.